Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ contestant ಆಗಿರುವಂತಹ ನಮ್ಮ ಹನುಮಂತ, ಉತ್ತರ ಕರ್ನಾಟಕದ ಹುಲಿ ನಮ್ಮ ಹನುಮಂತ ಆಡೋಕ್ ನಿಂತ್ರೆ ಕೋಗಿಲೆನೇ ಸರಿ. ಯಾಕೆ ಅಂತಂದರೆ ಒಬ್ಬ ಕುರಿ ಕಾಯ್ತಾ ಇದ್ದಂತಹ ನಮ್ಮ ಹನುಮಂತ ಆಡಿನ ಮುಖಾಂತರ ಮನೆ ಮನೆ ಮಾತಾದರು. ಅವರು ಸರಿಗಮಪದಲ್ಲಿ ಬಂದು ಅವ್ರು ಹಾಡು ಹೇಳ್ಬೇಕಾದ್ರೆ ಎಲ್ಲರೂ ಕೂಡ ಒಂದು ಹಳ್ಳಿ ಪ್ರತಿಭೆ, ಒಂದು ಕುರಿಕಾಯ ಹುಡುಗ ತುಂಬ ಚೆನ್ನಾಗಿ ಆಡ್ತಾರೆ, ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹನುಮಂತನ್ನ ಎನ್ಕರೇಜ್ ಮಾಡಿದರು. ಹನುಮಂತನಿಗೆ ನಿಜವಾಗ್ಲೂ ಕೂಡ ತುಂಬ ಸಪೋರ್ಟ್ ಕೊಟ್ಟರು. ಇವತ್ತಿಗೂ ಕೂಡ ನಮ್ಮ ಹನುಮಂತು ಆಯಿತಾ ಆಡ್ತಾನೆ ಇದ್ದಾನೆ, ಆಡ್ತಾನೆ ಇದ್ದಾನೆ, ಇನ್ನೂ ಆಡ್ತಾನೆ ಇರಲಿ. ಎಷ್ಟು ವರ್ಷ ಹೋದರೂ ನಮ್ಮ ಹನುಮಂತು ಆಡ್ತಾನೆ ಇರಬೇಕು. ಯಾಕೆಂದರೆ ಆ ಕ್ಷಣಕ್ಕೆ ಆ ಸಿಚುವೇಶನ್ಗೆ ತಕ್ಕಂತೆ ಆಯಿತಾ ಪದಗಳನ್ನು ಕೋಡ್ ಪೋಣಿಸಿದಂಗೆ ಹಾಡು ಹೇಳಕ್ಕೆ ಬರೋದು ನಮ್ಮ ಹನುಮಂತನಿಗೆ ಮಾತ್ರ. ಯಾಕೆಂದರೆ ಆ ಕ್ಷಣಕ್ಕೆ ಆ ಸ್ಪಾಂಟಿನಿಯಸ್ ಆಗಿ ಆ ಒಂದು ಸಿಚುವೇಶನ್ಗೆ ಒಂದು ಹಾಡನ್ನ ಕ್ರಿಯೇಟ್ ಮಾಡಿ ಆಡ್ತಾರೆ ನಮ್ಮ ಹನುಮಂತ. ಅದು ಎಲ್ಲರಿಗೂ ಇಷ್ಟ. ನಮ್ಮ ಹನುಮಂತ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಫಿನಾಲೆಯಲ್ಲಿದ್ದಾರೆ, ಆಯ್ತಾ, ಫೈನಲಿಸ್ಟ್ ಆಗಿದ್ದಾರೆ. ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ನಮ್ಮ ಹನುಮಂತು ಆಮೆಯ ವೇಗದಲ್ಲಿ ಬಂದು ಮೊಲದ ವೇಗದಲ್ಲಿ ಫಿನಾಲೆ ಟಿಕೆಟ್ನ ಗೆದ್ದು ಇವತ್ತು ಫಿನಾಲೆಯಲ್ಲಿದ್ದಾರೆ. ನಮ್ಮ ಹನುಮಂತು ವಿನ್ ಆಗಬೇಕು ಅಂದ್ಕೊಂಡ್ರೆ ಇವತ್ತು ಅಂದರೆ ಶನಿವಾರ ಹನ್ನೊಂದು ಗಂಟೆ ತನಕ ಟೈಮ್ ಇದೆ ನಿಮಗೆ, ಆಯಿತಾ, ಓಟ್ ಹಾಕೋಕ್ಕೆ. ದಯವಿಟ್ಟು ಬೇಗ ಬೇಗ ಹೋಗಿ ನಮ್ಮ ಹನುಮಂತನಿಗೆ ಓಟ್ ಹಾಕಿ, ಆಯಿತಾ. ನಿಮ್ಮ ಓಟು ತುಂಬ ತುಂಬ ಮುಖ್ಯ. ನಮ್ಮ ಹನುಮಂತು ವಿನ್ ಆಗಬೇಕು ಅಂದರೆ ಓಟ್ ಹಾಕಿ ಅಂತೀನಿ. ಉತ್ತರ ಕರ್ನಾಟಕದ ಹುಲಿ ಅಂತ ಪ್ರಸಿದ್ಧ ಆದಂಥ ನಮ್ಮ ಹನುಮಂತು ಈಗ ಕರ್ನಾಟಕದ ಮನೆ ಮನೆ ಮಾತಾಗಿದ್ದಾರೆ. ನಿಜವಾಗ್ಲೂ ಕೂಡ ಹನುಮಂತು ಗೆಲ್ಲಬೇಕು ಅಂತೇಳಿ ಆಯಿತಾ ಇಡೀ ಕರ್ನಾಟಕ ನಮ್ಮ ಹನುಮಂತುಗೆ ಓಟಿನ ಹೊಳೆಯನ್ನೇ ಆಯಿತಾ ಹರಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಬಡ ಕುಟುಂಬದಿಂದ ಬಂದಿದ್ದಾರೆ ಹನುಮಂತು. ಅಂದರೆ ಎಜುಕೇಷನ್ ಕಮ್ಮಿ ಆದರೂ ಕೂಡ ಆಯಿತಾ ಈ ಪ್ರತಿಭೆ ಅನ್ನೋದು ಏನಿದೆ ಅದು ತುಂಬ ಜಾಸ್ತಿ. ಯಾಕೆಂದರೆ ಉತ್ತರ ಕರ್ನಾಟಕ ಜನತೆ ಅಂದ್ರೇ ಹಾಗೆ ತುಂಬ ಆಯಿತಾ ಕಲೆಗಳಲ್ಲಿ ಆಯಿತಾ ಅವರು ತುಂಬ ತೊಡ್ಕೊಂಡಿರ್ತಾರೆ. ನಾನು ನೋಡೋ ಪ್ರಕಾರವಾಗಿ ನಮ್ಮ ಹನುಮಂತ ತುಂಬ ವರ್ಷಗಳಿಂದ ಆಯಿತಾ ಈ ಒಂದು ಸಿನಿ ಫೀಲ್ಡಲ್ಲಿದ್ದಾರೆ, ಆಯಿತಾ. ಅದು ಟಿ ವಿ ಚಾನಲಲ್ಲಾಗಿರ್ಬೋದು, ಯಾವುದೇ ಪ್ರೋಗ್ರಾಮ್ಗಳಲ್ಲಿ ನಮ್ಮ ಹನುಮಂತು ಕಾಣಿಸ್ಕೊಳ್ತಾ ಇರ್ತಾರೆ. ಆದರೆ ಅವತ್ತು ಯಾವಾಗ ನಾವು ಸಿರಿ ಸರಿಗಮಪ ವೇದಿಕೆಯಲ್ಲಿ ಒಂದು ಶರ್ಟು ಪಂಚೆ ಹಾಕ್ಕೊಂಡು ಒಂದು ಟವಲ್ ಹಾಕೊಂಡು ಬಂದಂಥ ಹನುಮಂತನ ನಾನು ನೋಡಿದ್ನೋ, ಇವತ್ತು ಕೂಡ ನಮ್ಮ ಹನುಮಂತ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ, ಯಾವುದೇ ಶೋಗೋಗ್ಲಿ, ಅದೇ ಒಂದು ಲುಂಗಿ, ಒಂದು ಟವಲ್ಲು, ಒಂದು ಪಂಚೆ, ಅಷ್ಟೇ ಸಾಧಾರಣವಾಗಿ ಸಿಂಪಲ್ಲಾಗಿ ಆಯಿತಾ ನಮ್ಮ ಹನುಮಂತು ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಏಳೆಂಟು ಕೋಟಿ ನೋಡುವಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ಒಬ್ಬ ಸ್ಪರ್ಧಿ ಆಯಿತಾ ಯಾವುದೇ ಕಾಸ್ಟ್ಯೂಮ್ ಡಿಸೈನರ್ ಇಲ್ಲ, ಯಾವುದೇ ಒಂದು ಆಡಂಬರವಿಲ್ಲದಾಗೆ ಒಂದು ಸಿಂಪಲ್ಲಾಗಿ ಎಲ್ಲೋ ನಮ್ಮ ಮನೇಲಿ ಇದ್ದೀನಿ ಅನ್ನೋ ರೀತಿ ಆಯ್ತಾ ಅಷ್ಟು ಚೆನ್ನಾಗಿದ್ದು ಗೇಮ್ ಆಡಿ ಇವತ್ತು ಫಿನಾಲೆಯಲ್ಲಿ ಇದ್ದಾರೆ ನಮ್ಮ ಹನುಮಂತು. ನಮ್ಮ ಹನುಮಂತು ವಿನ್ ಆಗಬೇಕು ಅಂತ ಬಯಸಿದ್ರೆ ದಯವಿಟ್ಟು ವೋಟ್ ಮಾಡಿ. ಹನುಮಂತು ನಿಜವಾಗ್ಲೂ ಒಂದು ಹಳ್ಳಿ ಪ್ರತಿಭೆ, ಒಂದು ಗ್ರಾಮೀಣ ಪ್ರತಿಭೆ. ಯಾಕೆಂದರೆ ಹನುಮಂತುವಿನಂತ ತುಂಬ ಯುವಕರುಗಳು ಒಂದು ಈ ಇಂಡಸ್ಟ್ರಿಗೆ ಬರಬೇಕು ಅಂತಿರ್ತಾರೆ. ನಾವೇನಾದರೂ ಅಚೀವ್ ಮಾಡಬೇಕು, ಒಂದು ಸೀರಿಯಲ್ ಮಾಡಬೇಕು, ಒಂದು ಮೂವಿ ಮಾಡಬೇಕು, ಇನ್ನೇನೋ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಿರ್ತಾರೆ. ಅಂಥವ್ರಿಗೆ ನಮ್ಮ ಹನುಮಂತುವಿನ ಒಂದು ಗೆಲುವು ಸ್ಫೂರ್ತಿಯಾಗುತ್ತೆ ಅಂತೀನಿ. ಹನುಮಂತು ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಹನುಮಂತು ಅಂದರೆ ಫಸ್ಟ್ ನಮ್ಗೆ ನೆನಪಿಗೆ ಬರೋದೇ ಹಾನೆಸ್ಟ್, ಅಂದರೆ ತುಂಬ ನಿಜಾಯಿತಿಯಾಗಿ ಇರುವಂತಹ ಹುಡುಗ ನಮ್ಮ ಹನುಮಂತು. ಎಲ್ಲೂ ಕೂಡ ಆಯಿತಾ ಅವರಿಗೆ ಈ ಮೋಸ ಕಪಟ ಅದು ಯಾವುದೂ ಗೊತ್ತಿಲ್ಲ. ತನ್ನ ಗೇಮ್ ಆಯಿತು, ನಾನಾಯಿತು, ಬಿಗ್ ಬಾಸ್ ಮನೆ ಆಯಿತು ಅಂತೇಳಿ ಆಯಿತಾ ಇಷ್ಟು ದಿನ ಇಟ್ಕೊಂಡು ಬಂದಿದ್ದಾರೆ. ನಮ್ಮ ಹನುಮಂತುವಿನ ಗೆಲುವಿಗಾಗಿ ಉತ್ತರ ಕರ್ನಾಟಕ ಜನತೆ ಕಾಯ್ತಾ ಇದೆ. ಇವತ್ತು ಫಿನಾಲೆ, ನಿಮಗೆ ಹನ್ನೊಂದು ಗಂಟೆ ತನಕ ಟೈಮ್ ಇದೆ, ವೋಟ್ ಮಾಡಿ ಹನುಮಂತುಗೆ. ಹನುಮಂತುವಿನ ಮುಂದಿನ ಕೆರಿಯರು ಸೂಪರ್ ಆಗಿರಲಿ. ಹನುಮಂತು ಆಯಿತು ಏನು ಬಿಗ್ ಬಾಸ್ ಮನೇಲಿ ಸಂಪಾದನೆ ಮಾಡಿರುವಂತಹ ಫ್ಯಾನ್ಸ್ ಇರ್ಬೋದು, ಎಲ್ಲರೂ ಕೂಡ ಮುಂದಿನ ಆಯಿತಾ ನಮ್ಮ ಹನುಮಂತುವಿನ ಜರ್ನಿಗೆ, ಮುಂದಿನ ಫ್ಯೂಚರ್ಗೆ ಆಯಿತಾ ಸಪೋರ್ಟ್ ಮಾಡಲಿ ಅಂತೀನಿ. ಕಲರ್ಸ್ ಕನ್ನಡ ವಾಹಿನಿಯವರು ನಮ್ಮ ಹನುಮಂತುಗೆ ಆಯಿತಾ ನಿಜವಾಗ್ಲೂ ಒಂದು ಒಳ್ಳೆ ಪ್ರೋಗ್ರಾಮ್ನ ಕೊಡಬೇಕು. ಯಾಕೆಂದರೆ ತುಂಬ ಒಳ್ಳೆ ಪ್ರತಿಭೆ, ಏನು ಕೊಟ್ಟರು ಕೂಡ ಅದು ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಎಲ್ಲವನ್ನು ಕೂಡ ಸೂಪರ್ ಡೂಪರಾಗಿ ಮಾಡ್ತಾರೆ ನಮ್ಮ ಹನುಮಂತು. ಹನುಮಂತುವಿನ ಒಂದು ಒಳ್ಳೆ ಗುಣಕ್ಕೆ ದೇವರು ನಿಜವಾಗ್ಲೂ ಒಳ್ಳೇದು ಮಾಡ್ತಾರೆ ಆಯಿತಾ. ನಿಜವಾಗ್ಲೂ ಉತ್ತರ ಕರ್ನಾಟಕದ ಹುಲಿ ಒಬ್ಬ ಸೀದಾ ಸಾದಾ ಹಳ್ಳಿ ಐದ ಬಿಗ್ ಬಾಸ್ ಮನೇಲಿ ತನ್ನ ಗತ್ತನ್ನು ತೋರಿಸಿದ್ದಾನೆ, ಆ ಗತ್ತು ದೌಲತ್ತನ್ನು ತೋರಿಸಿದ್ದಾನೆ. ಅಂದರೆ ಮಗ ನಾನು ಇರೋದೇ ಸಿಂಪಲ್ ಆಗಿ, ನನ್ನಂಥವ್ರು ಕೂಡ ಬಿಗ್ ಬಾಸ್ ಮನೇಲಿ ಇರೋದನ್ನ ಇರ್ಬೋದು, ಕಪ್ ಗೆಲ್ಬೋದು ಅನ್ನೋದನ್ನ ನಮ್ಮ ಹನುಮಂತು ಹೇಳ್ಕೊಟ್ಟಿದ್ದಾನೆ. ಹಾಗಾಗಿ ನಮ್ಮ ಹನುಮಂತನ ಪ್ರೀತಿ ಮಾಡುವಂತಹ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ನಮ್ಮ ಹನುಮಂತು ವಿನ್ ಆಗಲಿ ಅಂತ ಯಾರ್ಯಾರು ಆಯ್ತಾ ತುಂಬ ಆಯ್ತಾ ಇಷ್ಟಪಟ್ಟು ಓಟ್ ಹಾಕ್ತಿದ್ದೀರಾ, ನಿಮ್ಮೆಲ್ಲರಿಗೂ ಹೇಳೋದೊಂದೇ, ಹನುಮಂತಗೆ ಸಪೋರ್ಟ್ ಮಾಡಿ, ಹನುಮಂತು ಆಲ್ the best ಹೇಳಿ. ನಮ್ಮ ಹನುಮಂತು ಗೆದ್ರೆ ಆಯ್ತಾ ನಿಜವಾಗ್ಲೂ ಕೂಡ ಆ ಕರ್ನಾಟಕ ಜನತೆ ನಿಜವಾಗ್ಲೂ ಸಂತೋಷ ಪಡ್ತಾರೆ. ಯಾಕೆಂದರೆ ಆ ವಿನ್ ಮಾಡುವಂತಹ ತಾಕತ್ತು ಹನುಮಂತುಗಿದೆ. ಹನುಮಂತು ವಿನ್ ಆಗಲಿ, Hanumanthu all the best Hanumanthu, ನಿನಗೆ ಒಳ್ಳೇದಾಗಲಿ, ಫಿನಾಲೆಯಲ್ಲಿ ನೀನು ಗೆದ್ಬಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟ್ರೋಫಿ ನಿನ್ನ ಕೈಗೆ ಬರಲಿ ಅಂತೀನಿ. ಯಾಕೆ ಅಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತೀವಿ, ಹಾಗಾಗಿ ಬಡವ್ರ ಮಕ್ಕಳು ಬೆಳೆದ್ರೆ, ಬಡವ್ರ ಮಕ್ಕಳು ಗೆದ್ದರೆ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಒಂದು ಚಿಕ್ಕ ಹಳ್ಳಿಯಿಂದ ಬಂದಂತಹ ನಮ್ಮ ಹನುಮಂತು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಫಿನಾಲೆ ಕಂಟೆಸ್ಟೆಂಟ್ ಆಗಿ ರಾರಾಜಿಸ್ತಿದ್ದಾರೆ. ನೋಡೋಕ್ಕೇನೆ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಬಡತನದಿಂದ ಬಂದಂತಹ ಹನುಮಂತು ಇಷ್ಟು ವರ್ಷಗಳ ಕಾಲ ಆಯಿತಾ ಸಸ್ಟೈನ್ ಆಗಿದ್ದಾರೆ ಒಬ್ಬ ಹಾಡುಗಾರನಾಗಿ. ಇವತ್ತು ಬಿಗ್ ಬಾಸ್ ಸ್ಪರ್ಧಿಯಾಗಿ, ಬಿಗ್ ಬಾಸ್ ಫೈನಲಿಸ್ಟ್ ಆಗಿ ನಮ್ಮ ಮುಂದೆ ನಿಂತಿದ್ದಾರೆ. ನಮ್ಮ ಹನುಮಂತುಗೆ ಒಳ್ಳೇದಾಗಲಿ. Hanumanthu all the best. ಉತ್ತರ ಕರ್ನಾಟಕದ ಹುಲಿ ಗೆದ್ವ. ಬಾಯ್.